ಅಂದ್ರ ಈಗ ನೀವು ಯಾವ್ದೋ ಒಂದ್ ನರ್ಸರಿ ಒಳಗ ಒಂದ್ ಪ್ಲಾಂಟ್ ತಗೋತ್ರಿ. ಬೋನ್ಸಾಯಿ ಮಾಡಾಕ ಮೇನ್ ಹಾರ್ಡ್ ಟ್ರಂಕ್ ಇರ್ಬೇಕು, ಹಾರ್ಡ್ ಟ್ರಂಕ್ ಇರ್ಬೇಕ. ಆ ಹಾರ್ಡ್ ಟ್ರಂಕ್ ಇದ್ದಿದ್ದು ಐತಲ್ರಿ, ಮದರ್ ರೂಟ್ ಅಂತ ಒಂದು ನೇರವಾಗಿ ಹೋಗ್ತದಂತ್ರಿ. ನೀವು ಅದನ್ನ ಗ್ರೌಂಡ್ ಲೆವೆಲ್ ದಿಂದ ಒಂದ್ ಒನ್ ಅಂಡ್ ಹಾಫ್ ಇಂಚ್ ಬಿಟ್ಟು ಐತಲ್ಲ, ನೀವು ಕಟ್ ಮಾಡಿದ್ರಿ ಅಂದ್ರ ಕಟ್ ಮಾಡಿ ಎಕ್ಸಸ್ ಇದ್ದಿದ್ದನ್ನು ಸಬ್ ರೂಟ್ಸ್ ಕಟ್ ಮಾಡಿ ನೀವು ಬೇಕಾದ ಸೈಜ್ ಪಾಟ್ ಒಳಗೆ ಐತಲ್ಲ, ನೀವು ಕೆಳಗಡೆ ವಾಟರ್ ಡ್ರೈನ್ ಆಗ್ಬೇಕು. ಅದಕ್ಕ ಹಂಚಿನ ತುಕಡಿ ಅಥವಾ ಹಳ್ಳದ ಹಾಕಿ ಅದ್ರ ಮೇಲೆ ಐತಲ್ಲ ನೀವು ಸ್ವಲ್ಪ ಕೋಕೋಪೀಟ್ ಅದಿಲ್ಪ ಅಂತಂದ್ರು ಸಾಯಿಲ್ ಸ್ಯಾಂಡ್ ಸ್ವಲ್ಪ ಕಾಂಪೋಸ್ಟ್ ಹಾಕಿ ಐತಲ್ರಿ ನೀವು ಫಿಲಪ್ ಮಾಡ್ಬೇಕು. ಮಾಡಿ ಒಂದ್ ಎರಡ್ ವರ್ಷ ಬಿಟ್ಟ ಮೇಲೆ ಒಂದ್ ಸ್ವಲ್ಪ ರೂಟ್ಸ್ ಅದೆಲ್ಲ ಬೆಳಿತಾವ್ರಿ.
ಮಳೆ ಬಳಿಕ.
ಬೆಳೆದ ಮ್ಯಾಗ ನೀವು ಏನೈತಲ್ಲ ಅದನ್ನ ಶೇಪಿಂಗ್ ಮಾಡ್ಕೋಬಹುದು. ಇಲ್ಲಿ ಶೇಪಿಂಗ್ ಇಲ್ಲೆಲ್ಲ ಮಾಡಿದ್ದ ನೋಡ್ರಿ, ಇಲ್ಲಿ ನೋಡ್ರಿ ಶೇಪಿಂಗ್ ಮಾಡಿದ್ದ, ಇಲ್ಲೊಂದು ಓಮ್ ಶೇಪ್ ಅದು ಮಾಡಿದ್ದ ಅದ ಇದಾಗಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಈ ಅಲ್ಯೂಮಿನಿಯಂ ವೈರ್ ಏನ್ ಬರುತ್ತಲ್ರಿ ಎಲೆಕ್ಟ್ರಿಕಲ್, ಅದನ್ನ ನೀವ್ ಏನೈತಲ್ಲ ಹಿಂಗ ಆಂಟಿ ಕ್ಲಾಕ್ ವೈಸ್ ಏನೈತಲ್ರಿ ಸುತ್ತಬೇಕು.
ಹೌದ್ರಿ.
ಸುತ್ತಿ ನೀವು ಏನೈತಲ್ಲ ನಿಮ್ಗೆ ಹೆಂಗ್ ಬೇಕಂಗ ಟ್ವಿಸ್ಟ್ ಮಾಡ್ಕೋಬಹುದು.
ಅದ್ರ ಪ್ರಕಾರ
ಒಂದು ಫೋರ್ಟಿ ಫೋರ್ಟಿ ಫೈವ್ ಡೇಸ್ ಆದ್ಮ್ಯಾಗ ಏನೈತಲ್ಲ ನೀವು ರಿಮೂವ್ ಮಾಡ್ಬಿಡ್ರಿ. ನಿಮ್ಗೆ ಯಾವ ಶೇಪ್ ನೀವು ಮಾಡಿರ್ತೀರಿ ಅದ ಶೇಪ್ ಉಳಿತೀವಿ.
ಅದೇ ಶೇಪ ಉಳಿತೈತಿ.
ಯಾವ ಗಿಡ ಬೇಕಾದ್ರೆ ಮಾಡ್ಬೋದು ನಾವು?
ಯಾವ ಗಿಡ ಸಣ್ಣ ಐತೆ,
ಹಾರ್ಡ್ ಟ್ರಂಕ್ ಇದ್ದಿದ್ದು ಮಾತ್ರ ನೀವು
ಓಕೆ, ಹಾರ್ಟ್.
ಸಣ್ಣದಿದ್ದ.
ಟ್ರಂಕ್ ಹಾರ್ಡ್ ಇರ್ಬೇಕ ಅಂತಾವ್ ಉಳ್ಕಿವ್ ನೀವು ಬೆಂಡ್ ಮಾಡಕ್ ಹೋದ್ರೆ ಮುರಿದು ಬಿಡ್ತಾವ್ರಿ.
ಓಕೆ. ಹಾ, ಮುರಿದು ಬಿಡ್ತವೆ.
ಹೌದ್ರಿ ಸರ್.
ಇವು ಹಾರ್ಡ್ ಟ್ರಂಕ್
ಈಗ ನಾವು ಹಲಸು ಹಲಸು ಮಾವು ಅಂತವೆಲ್ಲ ಮಾಡ್ಬೋದು.
ಹಾ ಮಾಡ್ಬೋದ್ರಿ. ಇಲ್ಲ ಒಂದ್ ಕಡೆ ಆ, ಇಲ್ಲೇ ಇದು ಐತಿ ನೋಡ್ರಿ, ಆ, ನೆಲ್ಲಿಕಾಯಿ ಗಿಡ ಐತಿ.
ಓಕೆ. ಹಾ,
ಹ್ಮ್ ಮನಿ ಒಳಗ್ ಅದಾವ್ರಿ ಇನ್ನು ಚಿಕ್ಕು ಅವು ಬೇರೆ ಬೇರೆ ಹಣ್ಣಿನ ಎಲ್ಲ ಅದಾವ್ರಿ.
ಇದು ಎಷ್ಟು ವರ್ಷದ ಗಿಡ ನೆಲ್ಲಿ?
ಇದ್ ನೆಲ್ಲಿಕಾಯಿ ಐತಲ್ರಿ, ಸುಮಾರು ಒಂದ್ ಇಪ್ಪತ್ತೆರಡು ಇಪ್ಪತ್ತ್ ಮೂರು ವರ್ಷದ ಪ್ಲಾಂಟ್ ಐತಿ.
ಹಾ. ಓಕೆ ಓಕೆ, ಹಾ ಹಾ, ನಾವೇ ಮಾಡ್ಕೋಬೋದು.
ಆಮೇಲೆ ಅದಕ್ಕ ನೀರ್ ಹಾಕೋತಾ ಇರ್ಬೇಕೇನ್ರಿ ಸರ್ ಅಥವಾ ಏನಾದ್ರು ಗೊತ್ತ?
ನೀರ್ ಅಲ್ಲ, ಅದ ನೀರ್ ಜಾಸ್ತಿ ಹಿಡಿಯಂಗಿಲ್ರಿ, ಯಾಕಂದ್ರೆ ಪಾಟ ಸಣ್ಣದಿರತ್ರಿ ಅದು. ಹಾ ನೀವು ಎರಡ್ ದಿವ್ಸಕ್ಕೊಮ್ಮೆ ಅದ್ ಹಿಂಗ್ ನೀರ್ ಹಾಕ್ಬೋದು.
ಕಾಯಿ ಎಷ್ಟು ದಪ್ಪ ಬಿಡುತ್ತೆ? ಮಾಮೂಲಿ ಕಾಯಿ ಬಿಡುತ್ತಾ?
ಹಾ ಕಾಯಿ ಬಿಡ್ತಾವ್ರಿ. ಬಟ್ ಹಾ ಅದ್ರದ್ದು ಒಂದು ಚಲೋ ವಿಷಯ ಹೇಳ್ತೀನಿ. ಈಗ ಮಾರ್ಕೆಟ್ ಒಳಗೆ ನೀವು ಚಿಕ್ಕು ಹಣ್ಣು ತೊಗೊಂಬರ್ತೀರಿ, ಸ್ವಲ್ಪ ಮೆತ್ತಗೆ ತಿನ್ನಕ ತೊಗೊಂಬರ್ತೀರಿ.
ಹ್ಮ್
ನೀವು ಒಂದ್ ದಿವ್ಸ ಬಿಟ್ರಿ ಅಂದ್ರೆ ಪುಳು ಪುಳು ಅಂದ್ ಎಲ್ಲಾ ಇದು ಆಗಿ ಹೋಗ್ಬಿಡತ್ತ, ಅದು ಸೋರಿಕೆ ಆಗಿ ಹೋಗ್ಬಿಡೋದು.
ಹೌದ್ರಿ. ಹೌದ್ರಿ.
ಈ ನಮ್ಮ ಮನಿಯೊಳಗ ಆಗಿದ್ದ ಚಿಕ್ಕು ಕಾಯಿ ಐತಲ್ರಿ, ಅದು ಒಂದು ಹೂ ಇದ್ದಿದ್ದು ಕಾಯಿ ಆಗಕ್ ಮಿನಿಮಮ್ ಆರ್ ತಿಂಗಳು ಟೈಮ್ ತಗೋತೈತಿ, ಇಷ್ಟು ದೊಡ್ಡ ಕಾಯಿ ಆಗಕ.
ಓ. ಹ್ಮ್
ಬೋನ್ಸಾಯಿ ಇದು.
ಹಾ ಆಮ್ಯಾಗ ಅದು ಸ್ವಲ್ಪ ಮೆತ್ತಗಾಗೈತಿ ಹಣ್ಣಾಗೈತಿ ಅಂತ ಅಂದ್ಮ್ಯಾಗ ನೀವು ಹಂಗ ಓಪನ್ ಈಗನ ಒಂದ್ ಇಪ್ಪತ್ ದಿವ್ಸ ಇಡ್ರಿ, ಅದು ಪುಚು ಪುಚು ಅನ್ನಂಗಿಲ್ರಿ.
ಹ್ಮ್
ಅದು ಇಪ್ಪತ್ ದಿವ್ಸದ ಮಟನು ಐತಲ್ರಿ, ಇಪ್ಪತ್ ಇಪ್ಪತ್ತೈದ್ ದಿವ್ಸದ ಮಟನು
ಅನ್ನಂಗಿಲ್ಲ.
ಹಂಗ
ಹಾಳಾಗಂಗಿಲ್ಲ ಅದು ಹಣ್ಣು.
ಕಾರಣ ಏನು ಸರ್? ಕಾರಣ ಏನು?
ರೀ.
ಕಾರಣ ಅಂದ್ರೆ ಅದು ಬೆಳ್ಯಾಕ ಅಷ್ಟ್ ಟೈಮ್ ತಗೊಂಡಿರತ್ರಿ ಬೋನ್ಸಾಯಿ.
ಹಲೋ
ಓಹೋ, ಹಾ ಹಾ.
ಒಂದ್ ಹೂ ಇದ್ದಿದ್ದು ಇದ್ರೊಳಗಾದ್ರೂ ರೀ ಒಂದ್ ಎಲಿ ನೀವು ಹಿಂಗ ಚಿಗ್ಯಾಕತ್ತಿದ್ದ ಅದು ದೊಡ್ಡದಾಗಿ ಅದ ಹಣ್ಣು ಆಗ್ಬೇಕು ಅಂತಂದ್ರ ಸುಮಾರು ಆರೇಳು ತಿಂಗಳ ಹಿಡಿದೈತಿ Time.
ಹಲೋ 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 ನೆಟ್ವರ್ಕ್ ಬರಲ್ಲೇನ್ರಿ ಇಲ್ಲಿ?
ಓ, ಲಾಂಗ್ ಟೈಮ್
ನೆಟ್ವರ್ಕ್.
ಹಾ ಅಂದ್ರೆ ಬೋನ್ಸಾಯಿ, ಹಾ ಬೋನ್ಸಾಯಿ ಮತ್ತ ಆದ್ರೆ ಅಂದ್ರೆ ಟ್ರಂಕ್ ವೈಡ್ ಹಾಕೊಂತ ಹೋಕತಿ, ಜಾಸ್ತಿ ಚಿಗಂಗಿಲ್ಲ.
ಡ್ಯೂರಬಿಲಿಟಿ ಜಾಸ್ತಿ ಆಗತ್ತೆ ಅದರದ್ದು. ಓ.
ಅಂದ್ರೆ ಎಲಿ ಗಿಲಿ ಬಾಳ ಬೆಳೆಯಂಗಿಲ್ಲ ಬೇರೆ. ಈಗ ಇದು ಪಾಮ್ ಪ್ಲಾಂಟ್ ಒಂದ್ ಆ ಇಪ್ಪತ್ತು ವರ್ಷದ ಐತ್ರಿ ಒಂದ್ ಪಾಮ್ ಪ್ಲಾಂಟ್.
ಹ್ಮ್ ಹ್ಮ್
ಪಾಮ್.
ನಾವು ಮಾಡ್ಬೋದು ಬಿಡ್ರಿ ಮೇಡಮ್.
ಫಾರ್ಮ್
ಹಾ,
ಅದ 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 ಹೇಳಿದ್ರಲ್ರಿ ಈಗ ನನಗೆ.
ಅಡಿಕೆ ಬರೋದಲ್ಲ.
ಅದು ಟ್ರಂಕ್ ಸ್ಟ್ರಾಂಗ್
ಹಾ ಏ
ಗಿಡ ತಗೋಬೇಕು.
ಇರುವಂತದ್ದು ಸಣ್ಣ ಗಿಡ ತಗೊಂಡು ಅದ್ರ ಬೇರೆಲ್ಲ ಸೈಡ್ ಬೇರೆಲ್ಲ ಕಟ್ಬೇಕು, ಒಂದಾ ಮೇಲ್ ಬಿಡ್ಬೇಕದು
ಹಾ, ಕಟ್ ಮಾಡಿ.
ಹಾ
ಹಾ,
ಗ್ರೌಂಡ್ ಲೆವೆಲ್ಗೆ. ಅದು ಬೆಳಿಲಿಕ್ಕೆ ಟೈಮ್ ತಗೋ
ಹೌದು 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 ಪಾಮ್ ಪ್ಲಾಂಟ್ ಐತ್ರಿ.
ಟೈಮ್ ತಗೊಂಡ್ರಿ ಸ್ವಲ್ಪ ಇನ್ನ. ಸರ್, ಅಲ್ಲಿ ಹೊರಗಡೆ ಒಂದಿಷ್ಟು ಬೊನ್ಸಾಯಿ ಇಟ್ಟಿರಲ್ಲ, ದೊಡ್ಡ ದೊಡ್ಡ ಗಿಡ.
ಇಪ್ಪತ್ತು ವರ್ಷದ ಇಪ್ಪತ್ತು ವರ್ಷದ
ನಮ್ಮ ಅಲ್ರಿ ಅವು. ಅವು ಇದು ಟ್ರಂಕ್ ಹಾರ್ಡ್ ಇರ್ಬೇಕ್ರಿ.
ಹಾರ್ಡ್.
ಅಂತ ಗಿಡದ ಸಣ್ಣ
ಹಾ, ಕೆಲವೊಂದು ಹಣ್ಣಿನೂ ಹಾಕಾವು, ಕೆಲವೊಂದು ಹೂವಿನೂ ಹಾಕಾವು.
ಹುಲ್ಲಿನೂ ಆಗ್ತವೆ. ಹಾ ಸರ್, ನಮ್ಮ ಯು ಎಸ್ ಧಾರವಾಡದಲ್ಲಿ ಎಷ್ಟು ತರ ಬೋನ್ಸಾಯಿ ಗಿಡ ಇದೆ?
ಹಾ, ಹಾರ್ಡ್ ಟ್ರಂಕ್ ಇದ್ದಿದ್ದು ಹಾಕಾವ್ರಿ. ಹಾ. ಇಲ್ಲಿ ಬೋನ್ಸಾಯಿ ನಾನು ಒಬ್ಬನು ಅದಾವ್ರಿ.
ಸರ್, ನೀವು ನಿಮ್ಮ ಹೆಸರೇನು ಸರ್?
ವಿಶ್ವನಾಥ್ ಯಲಬುರ್ಗಿ ಅಂತ.
ಏನಾಗಿದೆ ಸರ್ ನೀವಿಲ್ಲಿ?
ನಾ diploma mechanical, government I T I lecturer ನಾನು.
ಓಕೆ ಓಕೆ ನೀವು ಸ್ವಂತವಾಗಿ ಇಟ್ಟಿರೋದ ಇದು?
ಇದು ನನ್ನ ಹಾಬಿ, ಆರ್ಟಿಸ್ಟ್.
ಸ್ವಂತವಾಗಿ ಮಾಡ್ರ ಸ್ವಂತವಾಗಿ ಮಾಡಿರೋದು?
ಏನು? ಹಾ, ಸ್ವಂತ ಸ್ವಂತ ರೀ.
ಓಕೆ, ಏನ್ ಸರ್ ನಿಮ್ಮ ಬೋನ್ಸಾಯಿ ಇದು ಇದು ಇನ್ಸ್ಟಿಟ್ಯೂಟ್ ನೇಮ್ ಏನು, ಫರ್ಮ್ ನೇಮು?
ಫರ್ಮ್ ಏನಿಲ್ರಿ, ಇದು ನಾನು ಹಾಬಿಗೆ ಅಂತೇಳಿ ನಮ್ಮ ಟೆರೆಸ್ ಮೇಲೆ ಬೆಳೆಸಿದ್ರಿ ಇವು.
ಓಕೆ ಓಕೆ, ನೀವು
ಹ್ಮ್.
ಹಾ, ಅಂದ್ರ ಚಿಕ್ಕಂದಿನಿಂದನೂ ನಮಗದು ಹಾಬಿ ಅದ.
ಮಾಡ್ತೀರೇನ್ರಿ?
ಹಾಬಿ.
ನೀವು ಮಾಡ್ತೀರೇನ್ರಿ?
ಅಮ್ಮ ಇಲ್ಲ, ಇಲ್ಲಿ ಮಠ ಸೇಲ್ ಮಾಡಿಲ್ಲ ನಾನು. ಅದು ನಾನು ಹಾಬಿ ಸಂಬಂಧ ಅಂತೇಳಿ ಪ್ರಾಣಿ ಪಕ್ಷಿ ಬೆಳೆಸೋದು, ಆಮ್ಯಾಗ ಕಾಯಿನ್ಸ್ ಕಲೆಕ್ಷನ್ ಏಯ್ಟೀನ್ ಸೆಂಚುರಿಯಿಂದ ಕಾಯಿನ್ಸ್ ಅದಾವ್ರ ನನ್ನ ಕಡೆ.
ಓಕೆ. ಹಾ. ಓಕೆ.
ಆವತ್ರಿ ಆರ್ಟಿಸ್ಟ್ ಅದೇನ್ ನಾನು.
ಓ, ಆರ್ಟಿಸ್ಟ್, ಪೇಂಟಿಂಗ್ ಮಾಡ್ತೀರಿ?
ಪೇಂಟಿಂಗ್ಸ್ ಅವೆಲ್ಲ ಸುಮಾರು ಒಂದು ಫೋರ್ಟಿ ಇಯರ್ಸ್ ಬ್ಯಾಕ ದೊಡ್ಡ ದೊಡ್ಡ ಪೇಂಟಿಂಗ್ಸ್ ಅದಾವ ನಾನು.
ಹೌದು.
ಓಕೆ
ಈಗ ಬಿಟ್ಟೇನಿ ಈಗ ಪೇಂಟಿಂಗ್.
ತಮ್ಮ ಎಲ್ಲಿ ಇರ್ತೀರಿ ಸರ್ ತಾವು?
ನಮ್ದು ಸಿ ಬಿ ಟಿ ಹತ್ರ ಮಂಗಳವಾರ ಪೇಟೆ, ಹುಬ್ಳಿ.
ಮಂಗಳವಾರ ಪೇಟೆ ಹುಬ್ಳಿ.
ಹಾ ಹಾ, ಅಲ್ಲೇ ಶಾಬಜಾರ್ ಡೌನ್ ಅಲ್ಲಿಗೆ ರೀ ನಮ್ದು.
ನಾವು ಹುಬ್ಳಿ ಅವ್ರೆ. ಹಾ, ಶಾ ಬಜಾರ್ ಟೌನ್ ಅಲ್ಲ ಐತಿ.
ಹಾ ಹಾ, ರಾಘವ ಮಠದ ಬ್ಯಾಕ್ ಸೈಡ್ ರೀ.
ಮಂಗಳವಾರ ರಾಘವೇಂದ್ರ ಮಠ Back side ಅಲ್ಲೈತಿ.
next next cross. ಹಾ
ಹಾ.
ಸರ್, ನಿಮ್ಮ ಹೆಸರು ಮತ್ತೆ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
ಹಾ, ಇದೆ, ಆ, ಅಲ್ಲಿ ಬೋರ್ಡ್ ಇಟ್ಟಿದೆ, ವಿಶ್ವನಾಥ್ ಯಲಬುರ್ಗಿ ಅಂತ ಹೇಳ್ರಿ.
ಓಕೆ ಓಕೆ ಸರ್, ಎಷ್ಟು ತರದ ಬೋನ್ಸಾಯಿ ಮಾಡಿದ್ರಿ ನೀವು?
ಸುಮಾರು ನನ್ನಲ್ಲಿ ಒಂದು ಮೋರ್ ದೆನ್ ಹಂಡ್ರೆಡ್ ಅದಾವ್ರಿ.
ಓಕೆ
ಇಲ್ಲಿ ಫಿಫ್ಟಿ ಫೈವ್ ತೊಗೊಂಬಂದ್ ಇಟ್ಟೇನ ಇಲ್ಲಿ.
ಓಕೆ.
ಆಮೇಲೆ ಕೆಕ್ಟಸ್ ಕಲೆಕ್ಷನ್ ಐತಿ ನನ್ನ ಕಡೆ.
ಓ
ಇಲ್ಲಿ ಒಂದು ಫೋರ್ಟಿ ಸೆವೆನ್ ಕೆಕ್ಟಸ್ ಪ್ಲಾಂಟ್ ಇಟ್ಟಿದ್ದೇನೆ ಇಲ್ಲಿ.
ಓಕೆ. ಏನ್ ಏನ್ ಸರ್ ಅದು ವಿಶೇಷತೆ ಏನು ಈ ಗಿಡಗಳು ಬೋನ್ಸಾಯಿ ಇದು ಏನ್ ಬೇಕು ನಮ್ಗೆ?
ಅಂದ್ರೆ ಆಕ್ಚುಲಿ ಕೆಲವೊಂದು ಹಾಬಿ ಹೆಂಗಿರ್ತದ, ನಮ್ಮ ಮನಸ್ಸಿನ ನೆಮ್ಮದಿಗೋಸ್ಕರ ನಾವು ಹಾಬೀಸ್ ಬೆಳೆಸ್ಕೊಂಡಿರ್ತೇವೆ.
ಹೌದೌದು.
ಇದು ಲಾಭ ಲುಕ್ಷಾನಕ್ಕ ಆ, ಸಂಬಂಧಪಟ್ಟಿದ್ದಲ್ಲ ಇದು. ಹ್ಮ್ ಇಂಥವು ಒಬ್ಬೊಬ್ರಿಗೆ ಒಂದೊಂದು ಹಾಬಿ ಇರ್ತಾವ್ರಿ. ಅವು ನೋಡೋರ್ಗೆ ಒಂದ್ ಏನೋ ಒಂಥರ ಹುಚ್ಚತನ ಅನ್ಸತಿ, ಏನು ಲಾಭ ಇಲ್ಲ, ಎದಕ್ ಮಾಡ್ತಾರ.
ಹಾ.
ಆದ್ರೆ ಅವ್ರಿಗೆ ಗೊತ್ತಿರಂಗಿಲ್ಲ. ಕೆಲವೊಂದು ನಮ್ಮ ಮನಸ್ಸಿನ ಖುಷಿಗೋಸ್ಕರ ನಾವು ಮಾಡ್ತಿರ್ತೇವೆ. ಏನೋ ಕಾರ್ ಕಲೆಕ್ಷನ್ ಮಾಡ್ತಿರ್ತಾರ.
ಈಗ ನಾ ಈಗ ನಾ ಯೂಟ್ಯೂಬ್ ಮಾಡ್ದಂಗೆ ಅಲ್ವಾ?
ಹಾ, ಅಲ್ಲ, ಯೂಟ್ಯೂಬ್ ದುಡ್ಡಿಗೋಸ್ಕರ.
ಇಲ್ಲ ಸರ್, ದುಡ್ಡಿಲ್ಲ, ನಾನು ಬರ್ತಾ ಇಲ್ಲ, ಸುಮ್ಮನೆ ಬರ್ತಾ ಇಲ್ಲ.
ಹಾ ಹಾ, ಇವು ನಮ್ಮ ಹಾಬಿಗೆ ಇವಕ್ಕ ದುಡ್ಡು ಖರ್ಚು ಮಾಡ್ತೀವಿ.
ಹ್ಮ್.
ಇವಕ್ ನೋಡಿ ಸಿರಾಮಿಕ್ ಪಾಟ್, ಆಮೇಲೆ ಸ್ಟೂಲ್. ಇವು ವರ್ಷಕ್ಕೆ ಒಂದ್ ಸತಿ ಹಿಂಗೆ ಎಕ್ಸಿಬಿಷನ್ ಅಷ್ಟೇ ತಗೊಂಡಿರ್ತೇವ್ ನಾವು. ಹಾ.
ಆದ್ರ ಒಳ್ಳೆ.
ಐತ್ರಿ. Nine eight double two ಅಲ್ಲಿ.
ಇವ್ರು ಮಾಡ್ತಾ ಇರೋ ಒಂದು ಬೋನ್ಸಾಯಿ ಗಿಡಗಳು ಅವ್ರ ಖುಷಿಗೆ ಮಾಡ್ತಾ ಇರೋದು. Vishwanath S Yelburgi, Mangalwar Peth, Hubli, nine eight double four zero five eight six nine five. ಇವ್ರು ಮಾಡಿರುವಂತ ಕ್ಯಾಕ್ಟಸ್ ಕಲೆಕ್ಷನ್ ನೋಡ್ಬೋದು ನಾವು.